ನಮಸ್ಕಾರ, ಮತ್ತೊಮ್ಮೆ ಸ್ವಾಗತ. ಬಿಗ್ ಬಾಸ್ ಕನ್ನಡದ ಕಬಡ್ಡಿ ಕಬಡ್ಡಿ ಟಾಸ್ಕ್ನಲ್ಲಿ ಗೆಲುವು ಸಾಧಿಸಿದ ಬ್ಲೂ ಹೌಸ್ ತಂಡವು ಸ್ಟೂಡೆಂಟ್ ಆಫ್ ದಿ ವೀಕ್ ಅಭ್ಯರ್ಥಿಯನ್ನು ಆಯ್ಕೆ ಮಾಡಿ ಘೋಷಿಸುವಲ್ಲಿ ವಿಫಲವಾಗಿದೆ. ಹೀಗಾಗಿ ಬಿಗ್ ಬಾಸ್ ಈ ಅವಕಾಶವನ್ನು ಹಿಂಪಡೆದುಕೊಳ್ಳಲಾಗಿದೆ ಎಂದು ಘೋಷಿಸಿದ್ದಾರೆ. ಇದಕ್ಕೆ ಮುಖ್ಯ ಕಾರಣ gillinata ಮತ್ತು ಸ್ಪಂದನ. ಬಿಗ್ ಬಾಸ್ನಲ್ಲಿ ಕಬಡ್ಡಿ ಕಬಡ್ಡಿ ಟಾಸ್ಕ್ನಲ್ಲಿ ಬ್ಲೂ ಹೌಸ್ ಒಳ್ಳೆಯ ಪ್ರದರ್ಶನ ನೀಡಿ ಗೆಲುವು ಸಾಧಿಸಿತು. ಈ ಗೆಲುವಿನ ನಂತರ ಬಿಗ್ ಬಾಸ್ ಈ ತಂಡಕ್ಕೆ ಒಂದು ವಿಶೇಷ ಅವಕಾಶ ನೀಡಿದ್ದರು. ತಮ್ಮ ತಂಡದಿಂದ ಒಬ್ಬ ಸದಸ್ಯರನ್ನು ಸ್ಟೂಡೆಂಟ್ ಆಫ್ ದಿ ವೀಕ್ಗೆ ಅಭ್ಯರ್ಥಿಯಾಗಿ ಆಯ್ಕೆ ಮಾಡಿ ಎಂದು ಜವಾಬ್ದಾರಿ ನೀಡಿದ್ದರು. ಈ ಆಯ್ಕೆಯನ್ನು ತಂಡದ ಸದಸ್ಯರು ಪರಸ್ಪರ ಚರ್ಚಿಸಿ ಸಹಮತದಿಂದ ನಿರ್ಧರಿಸಬೇಕಿತ್ತು. ತಂಡದಲ್ಲಿ 6 ಜನ ರಾಶಿಕಾಗೆ ವೋಟ್ ಮಾಡಿದರೆ gillinata ಹಾಗೂ ಸ್ಪಂದನ ತಮಗೆ ಸ್ಟ್ಯಾಂಡ್ ತೆಗೆದುಕೊಂಡು ಅವರಿಗೆ ಅವರೇ ವೋಟ್ ಮಾಡಿಕೊಂಡು ವೀಕ್ಷಕರ ಮನ ಗೆದ್ದಿದ್ದಾರೆ. ಹೌದು, ಬ್ಲೂ ಹೌಸ್ ಟೀಮ್ನ ಸದಸ್ಯರಾದ ಧನುಷ್ ಕಾಕ್ರೋಚ್, ಮಾಳು, ರಾಶಿಕಾ, ರಿಷಾ ಮತ್ತು ಅಶ್ವಿನಿ ಗೌಡ, ಗಿಲ್ಲಿ ಹಾಗೂ ಸ್ಪಂದನ ಈ ಚರ್ಚೆಯಲ್ಲಿ ಭಾಗವಹಿಸಿದ್ದರು. ಚರ್ಚೆಯ ವೇಳೆ ರಾಶಿಕಾ ಉತ್ತಮವಾಗಿ ಆಡಿದ್ದಾರೆ ಎಂದು ಕೆಲವರು ವೋಟ್ ಮಾಡಿದ್ದರು. ಆದರೆ ಗಿಲ್ಲಿ ಮತ್ತು ಸ್ಪಂದನ ತಾವು ಕೂಡ ಚೆನ್ನಾಗಿ ಆಡಿದ್ದೇವೆ ಎಂದು ತಮಗೆ ತಾವೇ ವೋಟ್ ಮಾಡಿಕೊಂಡಿದ್ದಾರೆ. ಬಿಗ್ ಬಾಸ್ ಎರಡೂ ಬಾರಿ ತಂಡವನ್ನು ಸಹಮತಕ್ಕೆ ಬಂದು ಒಬ್ಬರನ್ನು ಆಯ್ಕೆ ಮಾಡಲು ಆದೇಶಿಸಿದ್ದ ಸಂದರ್ಭದಲ್ಲೂ ಬ್ಲೂ ಹೌಸ್ ಟೀಮ್ ಒಮ್ಮತಕ್ಕೆ ಬರಲಿಲ್ಲ. ಟೀಮ್ನಿಂದ ಒಗ್ಗಟ್ಟಿನ ನಿರ್ಧಾರ ಕೈಗೊಳ್ಳಲಾಗದಿದ್ದರಿಂದ ಬಿಗ್ ಬಾಸ್ ಈ ಅವಕಾಶವನ್ನು ಹಿಂಪಡೆಯುವುದಾಗಿ ಘೋಷಿಸಿದ್ದರು. ಹಾಗಾಗಿ ಕಬಡ್ಡಿ ಟಾಸ್ಕ್ನಲ್ಲಿ ಗೆದ್ದಿದ್ದರೂ ಬ್ಲೂ ಹೌಸ್ ಟೀಮ್ನ ವಿಫಲತೆಯಿಂದ ಸ್ಟೂಡೆಂಟ್ ಆಫ್ ದಿ ವೀಕ್ ಆಯ್ಕೆಯನ್ನು ಕಳೆದುಕೊಂಡಿದ್ದಾರೆ. ಗಿಲ್ಲಿ ಹಾಗೂ ಸ್ಪಂದನ ಅಭಿಮಾನಿಗಳು ತಮ್ಮ ತಮ್ಮ ನಿಲುವಿಗಾಗಿ ಶ್ಲಾಘಿಸಿ ಸೋಷಿಯಲ್ ಮೀಡಿಯಾದಲ್ಲಿ ಬೆಂಬಲ ವ್ಯಕ್ತಪಡಿಸಿದ್ದಾರೆ. ಧನ್ಯವಾದಗಳು.